ಬೇಸಿಗೆಯಲ್ಲಿ ಮಜ್ಜಿಗೆಯನ್ನ ನಾವು ಕುಡಿತಾನೆ ಇರ್ತೀವಿ. ದೇಹವನ್ನ ತಂಪಾಗಿಸ್ಕೊಳ್ಳೋದಕ್ಕೆ ಮಜ್ಜಿಗೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ಅನೇಕ ಪ್ರಯೋಜನಗಳಿದೆ. ಇವತ್ತು ಒಂದು ಲೋಟ ಮಜ್ಜಿಗೆಯನ್ನ ದಿನ ಕುಡಿಯೋದ್ರಿಂದಾಗಿ ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ಅಂತ ತಿಳಿಯೋಣ ಬನ್ನಿ. ಮಜ್ಜಿಗೆಯಲ್ಲಿ ಪ್ರೋಬಯೋಟಿಕ್ಗಳು ಹೆಚ್ಚಾಗಿರುತ್ತೆ. ಇದರ ಸೇವನೆಯಿಂದಾಗಿ ಜೀರ್ಣಕ್ರಿಯೆಗೆ ಸಹಾಯ ಮಾಡುವಂತಹ ಉತ್ತಮ ಬ್ಯಾಕ್ಟೀರಿಯಾಗಳು ಸಮೃದ್ಧವಾಗಿ ಸಿಗುತ್ತೆ. ಇದು ಬ್ಲೋಟಿಂಗ್, ಗ್ಯಾಸ್ ಹಾಗೆ ಹೊಟ್ಟೆ ನೋವನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಆಹಾರವನ್ನ ಜೀರ್ಣಿಸಿಕೊಳ್ಳೋದಕ್ಕೆ ಸುಲಭ ಮಾಡುತ್ತೆ. ಮಜ್ಜಿಗೆಯಲ್ಲಿ ಹೆಚ್ಚಿನ ಪ್ರಮಾಣದ ನೀರಿನ ಅಂಶ ಇರುತ್ತೆ. ಹಾಗಾಗಿ ಮಜ್ಜಿಗೆಯನ್ನ ಕುಡಿಯೋದ್ರಿಂದಾಗಿ ದೇಹ ಹೈಡ್ರೀಕರಣ ಆಗುತ್ತೆ. ವಿಶೇಷವಾಗಿ ಬಿಸಿಯಾಗಿರುವ ವಾತಾವರಣದಲ್ಲಿ ಮಜ್ಜಿಗೆಯನ್ನ ಕುಡಿಯೋದ್ರಿಂದಾಗಿ ಇದು ಎಲೆಕ್ಟ್ರೋಲೈಟ್ಗಳನ್ನ ಕೊಡುತ್ತೆ. ಜೊತೆಗೆ ಇದೊಂದು ಉತ್ತಮ ನೈಸರ್ಗಿಕ ಪಾನೀಯವಾಗಿದೆ. ಇನ್ನು ನೀವು ತೂಕವನ್ನ ಕಡಿಮೆ ಮಾಡ್ಕೋಬೇಕು ಅಂತ ಯೋಚಿಸ್ತಾ ಇದ್ರೆ ಮಜ್ಜಿಗೆ ಬೆಸ್ಟ್ ಫ್ರೆಂಡ್. ಇದರಲ್ಲಿ ಕಡಿಮೆ ಕ್ಯಾಲೋರಿಗಳಿರುತ್ತೆ, ಹಾಗೆ ಹೆಚ್ಚಿನ ಅಂಶದ ಪ್ರೋಟೀನ್ ಅಂಶ ಇರುತ್ತೆ. ಹಾಗೆ ಹಸಿವನ್ನ ನಿಯಂತ್ರಣ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಆರೋಗ್ಯಕರವಾಗಿರುವಂತಹ ತೂಕ ನಿರ್ವಹಣೆ ಮಾಡೋದಕ್ಕೆ ಬೆಂಬಲ ಕೊಡುತ್ತೆ. ಮಜ್ಜಿಗೆಯಲ್ಲಿ ವಿಟಮಿನ್ ಬಿ ಟ್ವೆಲ್, ಕ್ಯಾಲ್ಸಿಯಂ ಹಾಗೆ ಪೊಟ್ಯಾಷಿಯಂನಂತಹ ಅಗತ್ಯ ಪೋಷಕಾಂಶಗಳಿರುತ್ತೆ. ಇದರಿಂದಾಗಿ ಬಲವಾಗಿರುವಂತಹ ಮೂಳೆಗಳು, ಸ್ನಾಯುಗಳ ಕಾರ್ಯ ಹಾಗೆ ಒಟ್ಟಾರೆ ಆರೋಗ್ಯವನ್ನ ನಾವು ಪಡಿಬಹುದು. ಇನ್ನು ಮಜ್ಜಿಗೆ ದೇಹಕ್ಕಷ್ಟೇ ಅಲ್ಲ, ಚರ್ಮಕ್ಕೂ ಅದ್ಭುತವಾಗಿರುವಂತಹ ಪ್ರಯೋಜನಗಳನ್ನ ಕೊಡುತ್ತೆ. ಇದರಲ್ಲಿರುವಂತಹ ಪ್ರೋಬಯೋಟಿಕ್ಗಳ ಸೇವನೆಯಿಂದಾಗಿ ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆ ಆಗುತ್ತೆ. ಇದು ಚರ್ಮದ ಆರೋಗ್ಯವನ್ನ ಸುಧಾರಣೆಗೊಳಿಸುತ್ತೆ, ನೈಸರ್ಗಿಕವಾಗಿ ಹೊಳಪನ್ನ ಕೊಡುತ್ತೆ, ಜೊತೆಗೆ ಮೊಡವೆಯಂತಹ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ. ಇನ್ನು ರಕ್ತದೊತ್ತಡವನ್ನ ಸಮತೋಲನಗೊಳಿಸೋದಕ್ಕೆ ಮಜ್ಜಿಗೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ಮಜ್ಜಿಗೆಯಲ್ಲಿರುವಂತಹ ಪೊಟ್ಯಾಷಿಯಂ ಅಂಶ ಹೃದಯದ ಆರೋಗ್ಯವನ್ನ ಬೆಂಬಲಿಸುತ್ತೆ, ಜೊತೆಗೆ ರಕ್ತದ ಒತ್ತಡವನ್ನ ನಿಯಂತ್ರಣದಲ್ಲಿ ಇಡುತ್ತೆ. ಈ ಸರಳವಾಗಿರುವಂತಹ ಮನೆಯಲ್ಲೇ ಸಿಗುವಂತಹ ಮಜ್ಜಿಗೆಯನ್ನ ಕುಡಿಯೋದಕ್ಕೆ ಮಿಸ್ ಮಾಡ್ಲೇಬೇಡಿ. ಯಾಕಂದ್ರೆ ಇದು ನಿಮಗೆ ಅನೇಕ ಆರೋಗ್ಯಕರ ಪ್ರಯೋಜನಗಳನ್ನ ಕೊಡುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.